ಬಾಲ್ಯದ ದಿನಗಳಲ್ಲಿ ಯಾವ ರೀತಿ ಆಚರಣೆ ಮಾಡ್ತಾ ಇದ್ರಿ ಸರ್?
ಬಾಲ್ಯದ ದಿನಗಳಲ್ಲಿ ಸಾಧಾರಣ ಈಗ ದೀಪಾವಳಿ ಅಂತಂದರೆ ಎಸ್ಪೆಷಲಿ ನಾವು ಒಂದು ವಿಷಯ ಹೇಳೋದೇನಂದರೆ, ನಾವು ಈಗ ಇರೋದು ನಮ್ಮ ತಾಯಿ ತವರೂರಲ್ಲಿ ಕೋವೇರಹಟ್ಟಿ ಅಂತೇಳಿ, ನಮ್ಮ ಸ್ವಂತೂರು ರಂಗೇನಹಳ್ಳಿ, ಎರಡೂ ಸೇಮ್ ಹಿರಿಯೂರು ತಾಲೂಕಿನ. ಆ ಊರಿನ ಸ್ಪೆಷಾಲಿಟಿ ಏನು ಅಂತಂದರೆ, ಈಗ ಯೂಶ್ವಲಿ ಎಲ್ಲ ಕಡೆ ದೀಪಾವಳಿ ಏನೀಗ ನಡೀತಾ ಇದೆಯಲ್ಲ, ಈಗ ಆಗೋದಿಲ್ಲ. ಇದು ಕಳೆದು ಒಂದು ತಿಂಗಳು ಕಳೆದ ನಂತರ, ಈ ದೀಪಾವಳಿ ಕಳೆದು ಒಂದು ತಿಂಗಳ ಒಳಗೆ ಆ ದೀಪಾವಳಿ ಮಾಡ್ತೀವಿ, ಅಂದರೆ ಕಿರುದೀವಳಿಗೆ ಅಂತ ನಮ್ಮ ಏರಿಯಾದಲ್ಲಿ. ಸೊ ಆಗ ತುಂಬ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋವಂಥ ಹಬ್ಬ. ಹೆಚ್ಚು ಕಡಿಮೆ ಯುಗಾದಿಗಿಂತಲೂ ದೀಪಾವಳಿನೇ ತುಂಬ ಚೆನ್ನಾಗಿ ಸಂಭ್ರಮದಿಂದ ಆಚರಿಸೋದು. ಆ ಹಬ್ಬಕ್ಕೆ ನಾವು ಚಿಕ್ಕ ಹುಡುಗರಿದ್ದ ಒಂದು ಎಷ್ಟು ಏನೋ ತರಕಾರಿಗೆ ಹೋದಾಗ ಅಲ್ಲಿ ಒಂದು ರೂಪಾಯಿ, ಇಲ್ಲಿ ಒಂದು ಎಂಟಾಣಿ ಎಲ್ಲ ಕೂಡಿಟ್ಕೊಂಡು ಹಬ್ಬಕ್ಕೆ ಪಟಾಕಿಗಳಿಗೆ ಅಂತೇಳಿ ಕೂಡಿಟ್ಕೊಳ್ತಾ ಇದ್ದಿದ್ದು, ಮತ್ತು ಮನೇಲಿ ಗಲಾಟೆ ಮಾಡಿ ಕೊಡಿಸ್ಕೊಳ್ತಾ ಇದ್ದಿದ್ದು. ಅದು ಒಂದು ಸೈಡ್ ಆದರೆ, ಮನೆಯಲ್ಲಿ ಎತ್ತುಗಳಿರ್ತಿತ್ತು, ಎಮ್ಮೆಗಳಿರ್ತಿತ್ತು, ಕುರಿಗಳಿರ್ತಿತ್ತು. ಎತ್ತುಗಳಿಗೆ ಕೊಂಬಿಗೆ ಬಣ್ಣ ಬಳಿಯೋದು, ಮತ್ತು ಈಡು ಹಿಡಿಯೋದು. ನಮ್ಮಲ್ಲಿ ಕೆಲವು ಕಡೆ ಸಂಕ್ರಾಂತಿಗೆ ಹಿಡಿತಾರೆ, ಸೊ ನಮ್ಮಲ್ಲಿ ದೀಪಾವಳಿಗೆ ಈಡನ್ನ ಸುತ್ತಾರೆ. ಸೊ ಈಡು ಸುತ್ತಿಸೋದಕ್ಕೆ ಎತ್ತುಗಳಿಗೆ ರೆಡಿ ಮಾಡೋದು. ನಾವು ಚಿಕ್ಕ ಹುಡುಗರೆಲ್ಲ, ದೊಡ್ಡವರೆಲ್ಲ ಎತ್ತುಗಳನ್ನ ಹಿಡ್ಕೊಂಡು ಓಡೋರು, ನೀವು ಹುಡುಗರು ಹೋಗಂಗಿತ್ತೆ. ಆ ಪೀಪಿಗಳು ಕಟ್ಟೋದಕ್ಕೆ, ಕೊಂಬುಗಳು ಕಟ್ಟೋದಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋರು. ನಾವು ಎಮ್ಮೆಗಳಿಗೆ ರೆಡಿ ಮಾಡ್ತೀವಿ ಅಂತೇಳಿ ಎಮ್ಮೆಗಳಿಗೆ ಕೊಂಬಿಗೆ ಬಣ್ಣ ಬಳಿಯೋದು, ಅಥವಾ ಏನಾದ್ರು ಒಂದು ಮನೆಯಲ್ಲಿ ಒಂದು ಕುರಿ ಅಥವಾ ಒಂದು ಏನು ಟಗರು ಇರ್ತಿತ್ತಲ್ಲ, ಅದಕ್ಕೆ ನಾವು ಪೇಂಟ್ ಬಳಿಯೋದು, ಕೊಂಬುಗಳಿಗೆ ಪೀಪಿ ಕಟ್ಟೋದು. ಇದು ತುಂಬ ನೆನಪಾಗುವಂಥ ಒಂದು ವಿಶೇಷ. ಆ್ಯಕ್ಚುಲಿ thanks ಇದನ್ನು ಜ್ಞಾಪಿಸಿ.